ನಮಸ್ತೆ ವೀಕ್ಷಕರೇ, ಇವತ್ತು ನಮ್ಮ ಜೊತೆಗೆ ಡಾಕ್ಟರ್ ಯೋಗಾನಂದ KC ಅವರಿದ್ದಾರೆ. ಅವರು ಶಿವಮೊಗ್ಗದಲ್ಲಿ ಪಶು ವೈದ್ಯರಾಗಿ ಕೆಲಸ ಮಾಡ್ತಿದ್ದಾರೆ. ಅವರ ಜೊತೆಗೆ ಒಂದು ಸಂವಾದವನ್ನು ಮಾಡೋಣ. ಅವರು ಈ ಸಾಧನೆಯ ಜೊತೆಗೆ ಹೇಗೆ ಬಂದ್ರು, ಅವ್ರ ಬದುಕಿನಲ್ಲಿ ಏನೆಲ್ಲ ಬದಲಾವಣೆಗಳನ್ನು ಕಂಡುಕೊಳ್ಳಿಕ್ಕೆ ಸಾಧ್ಯವಾಯಿತು ಅನ್ನೋದನ್ನ ನೋಡೋಣ. ಸರ್, ಯೋಗಾನಂದ ಸರ್, ನಿಮ್ಗೆ ತುಂಬಾ ಹಾರ್ದಿಕ ಸ್ವಾಗತ ಇವತ್ತಿನ ಕಾರ್ಯಕ್ರಮಕ್ಕೆ.
ನಮಸ್ತೆ ಗುರೂಜಿ.
ನಿಮ್ದೊಂದು ಪರಿಚಯ ಮಾಡ್ಕೊಳ್ತೀರಾ ನಮ್ಮ ವೀಕ್ಷಕರಿಗೆ ನೀವು?
ಖಂಡಿತ ಗುರುಜಿ. ಎಲ್ಲರಿಗೂ ನಮಸ್ಕಾರ, ಜೈ ಗುರುದೇವ್. ನನ್ನ ಹೆಸರು ಡಾಕ್ಟರ್ ಯೋಗಾನಂದ ಅಂತ. ವೃತ್ತಿ ಪಶುವೈದ್ಯನ ಕೆಲಸ ಮಾಡ್ತಿದ್ದೇನೆ. ನಾನು ತುಮಕೂರು ಮತ್ತೆ ಕೋಲಾರ, ಶಿವಮೊಗ್ಗದಲ್ಲಿ ವಿದ್ಯಾಭ್ಯಾಸಕ್ಕಾಗಿ ಬಂದಿದ್ದೆ. ಈಗ ಪ್ರಸ್ತುತ ಚಿತ್ರದುರ್ಗದಲ್ಲಿ ಕೆಲಸ ಮಾಡ್ತೀನಿ ಗುರುಜಿ. ನನ್ನಲ್ಲಿ ಏನಂದ್ರೆ ದಶಕಗಳಿಂದ ನನ್ಗೆ ಸ್ವಲ್ಪ ದೈಹಿಕ ಮತ್ತೆ ದೈಹಿಕ ಸಮಸ್ಯೆ ಇತ್ತು. ಅಂದ್ರೆ ನನ್ನ ಆರೋಗ್ಯ ಶೈಲಿ ಇರ್ಬೋದು, ನನ್ನ ಒಂದು ವೃತ್ತಿಯ ಒತ್ತಡ ಏನೋ ಗೊತ್ತಾಗ್ಲಿಲ್ಲ. ಅಸಿಡಿಟಿ ಆಗ್ತಕ್ಕಂಥದ್ದು, ಮತ್ತೆ ಉಳಿತೆಗ್ ಬರ್ತಕ್ಕಂಥದ್ದು, ಆಯಾಸ, ದ್ವಂದ್ವತೆ, ಭಯ, ಆತಂಕ. ನನ್ನ ಚಿಕನ್ನಿಂದ ಸ್ವಲ್ಪ ಆತಂಕ, ಭಯ ಅದ್ ರೂಢಿ ಇತ್ತು. ಪರೀಕ್ಷಾ ಸಂದರ್ಭದಲ್ಲಿ ಆತಂಕ ಬರೋದನ್ನ ನಾನು ಸಾಮಾನ್ಯ ಅಂತ ಅನ್ಕೊಂತಿದ್ದೆ. ಬಟ್ ಅದೇ ನನ್ನ ಜೀವನದಲ್ಲಿ ಸ್ವಲ್ಪ ತೊಂದರೆ ಆಗ್ತಾ ಬಂತು. ಪ್ರತಿಯೊಂದು ಸಂದರ್ಭದಲ್ಲಿ ಅಂದ್ರೆ ಬಾಹ್ಯ, ಈಗ ನಾವೇನು ಸಮಾಜದಲ್ಲಿ ಹೊಂದ್ಕೊಳಕ್ಕೆ ಕಷ್ಟ ಆಗ್ತಿತ್ತು. ವೃತ್ತಿನ ಮಾಡ್ಬೇಕಾದ್ರೆ ಕೆಲವೊಂದು ಸವಾಲುಗಳು ಬಂದಾಗ.
ನಿಮ್ದು ಜಾಬ್ ಎಷ್ಟು ವರ್ಷ ಸರ್ವಿಸ್ ಆಯ್ತು ಇವಾಗ?
ಗುರುಜಿ, ನಂದು 14 ವರ್ಷ ಸರ್ವಿಸ್ ಆಯ್ತು ಗುರುಜಿ. 13 ಇಯರ್ಸ್, 14, 14 ವರ್ಷ ಆಗ್ತಾ ಬಂತು ಗುರುಜಿ. ಕೆಲ್ಸನ ಅದ್ಭುತವಾಗಿ ಮಾಡ್ತಿದ್ದೆ. ಜ್ಞಾನ ಇದ್ರು ಕೂಡ ಕೆಲವೊಮ್ಮೆ ಕೆಲವು ಸನ್ನಿವೇಶಗಳು ಬಂದಾಗ ಸ್ವಲ್ಪ ಹೆದರೋದು ಸಾಮಾನ್ಯವಾಗಿ ಎಲ್ಲರಿಗೂ ಧೈರ್ಯ ಸ್ವಲ್ಪ ಕಡಿಮೆ. ಅದೇ ರೀತಿ ನಾನು ಸ್ವಲ್ಪ ಹೆದರ್ತಾ ಇದ್ದೆ. ಬಟ್ ಅದು ಯಾವ ರೀತಿ ಇದಾಯ್ತು ಅಂದ್ರೆ ನನ್ಗೆ ಸ್ವಲ್ಪ ಚಿಂತೆ ಅಥವಾ ಅಸಮರ್ಥತೆಯನ್ನ ಕಾಣ್ತಾ ಬಂತು. ಅದು ಎಲ್ಲಿಗೆ ಬಂದು ಸ್ವಲ್ಪ ಈ ಉಳಿತೆಗೂ ಗ್ಯಾಸ್ಟ್ರಿಕ್ ಆಗ್ತಕ್ಕಂಥದ್ದು, ಅತಿಯಾದ ಕೋಪ, ಹೊಟ್ಟೆ ಇದು ಹಸುವಾದಾಗ ತುಂಬಾ ಕೋಪ ಬರೋದು, ಇದೆಲ್ಲ ಸಮಸ್ಯೆ. ಯಾಕೆ ಅಂದ್ರೆ ನಾವು ವೃತ್ತಿ ಮಾಡ್ಬೇಕಾದ್ರೆ ಕೆಲವೊಂದ್ ಸಂದರ್ಭದಲ್ಲಿ ಊಟ ಬಿಡ್ತಕ್ಕಂಥದ್ದು ಇರ್ಬೋದು, ಕೆಲವೊಂದ್ ಸಂದರ್ಭದಲ್ಲಿ ಅತಿಯಾಗಿ ಊಟ ಮಾಡ್ತಕ್ಕಂಥದ್ದು, ಅಂದ್ರೆ ಅಡ್ವಾನ್ಸ್ ಆಗಿ, ಅಂದ್ರೆ ನಮ್ಮ ದೇಹಕ್ಕೆ ಅವಶ್ಯಕ ಇಲ್ಲ ಅಂದ್ರೂ ಅತಿಯಾಗಿ ಊಟ ಮಾಡ್ತಕ್ಕಂಥದ್ದು, ಇವೆಲ್ಲ ಆಹಾರದ ಅಸಮತೋಲನ ಇತ್ತು. ಮತ್ತೆ ಯಾವುದೇ ಒಂದು ವಾಕಿಂಗ್ ಅಂತ ಒಂದ್ ಮಾಡ್ತಿದ್ದೆ ಅಷ್ಟೇ ಸ್ವಲ್ಪ, ಅಂದ್ರೆ ಅದ್ ಬಿಟ್ರೆ ಯಾವುದೇ ಒಂದು ದೈಹಿಕ ಚಟುವಟಿಕೆಗಳು ವೃತ್ತಿ ಬಿಟ್ರೆ ಯಾವ್ದು ಮಾಡ್ತಾ ಇರ್ಲಿಲ್ಲ. ಆವಾಗ ನನಗೆ ಇದು ತುಂಬಾ ಪ್ರಾಬ್ಲಮ್ ಆಗ್ತಾ ಬಂತು. ಒಂದು 10 ವರ್ಷ ಆದ್ಮೇಲೆ ತುಂಬಾ ಕಠಿಣ ಆಗ್ತಾ ಬಂತು ನನ್ಗೆ. ಆಗದೇ ಇಲ್ವೇನೋ ಇದು ವೃತ್ತಿ ಮಾಡ್ಲಿಕ್ಕೆ, ಕೆಲಸ ಮಾಡಕ್ಕೆ ಆಗಲ್ವೇನೋ ಒಂಥರ ಬಂತು. ಅವಾಗ ನೀವು ಏನೋ ಒಂದ್ ನಮ್ಮ ಪ್ರೊಫೆಸರ್ ಸರ್ ಮೂಲಕ ನೀವು ಪರಿಚಯ ಆದ್ರಿ ಗುರುಜಿ. ನಿಮ್ಮ ಆನ್ಲೈನ್ ಕ್ಲಾಸ್ಗಳಿಗೆ ನಾನು ಜಾಯಿನ್ ಆದೆ. ಅಲ್ಲಿ ನನ್ ಸಾತ್ವಿಕ ಆಹಾರ ಪದ್ಧತಿ ಇರ್ಬೋದು, ಅಮೃತ ಭೋಜನ, ಯೋಗ ನಿದ್ರಾ, ಮತ್ತೆ ಪ್ರಾಣಾಯಾಮಗಳನ್ನ ನಾನು ರೂಢಿಸ್ಕೊಂತ ಬಂದೆ. ನೀವ್ ಯಾವ ರೀತಿ ಹೇಳಿದ್ರು ಯಥಾವತ್ತ, ಯಾಕಂದ್ರೆ ನಾನು ಬದುಕಬೇಕಾಗಿತ್ತು, ನನಗೆ ಜೀವ ಉಳಿಸ್ಕೋಬೇಕಾಗಿತ್ತು. ಆ ಸಂದರ್ಭದಲ್ಲಿ ಎಲ್ಲದನ್ನ ಪಾಲಿಸ್ತಾ ಬಂದೆ. ನಾನು ಸುಮಾರು ಒಂದು 3 AMC ಗಳನ್ನ ಅಟೆಂಡ್ ಮಾಡಿದೆ. ಮತ್ತೆ ಆನ್ಲೈನ್ ಕ್ಲಾಸ್ ಅಲ್ಲೇ ತುಂಬಾ ನಾನು ಕಲ್ತಿದ್ದೆಲ್ಲ ಆನ್ಲೈನ್ ಕ್ಲಾಸ್ ಅಲ್ಲೇ. ಸಂಜೆ ಇತ್ತು ನನಗೆ ತುಂಬಾ 6:45 ಆತರ ಇರೋದ, ಸಂಜೆ ಇರೋದ್ರಿಂದ ನನಗೆ ತುಂಬಾ ಅನುಕೂಲ ಆಗೋದು, ಕಷ್ಟ ಆಗ್ತಿತ್ತು. ನಾನು ಏನು ಆನ್ಲೈನ್ ಇಲ್ಲ ಅಂದಿದ್ರೆ ಆನ್ಲೈನ್ ಕ್ಲಾಸ್ ಅಲ್ಲೇ ಕಲ್ತೆ. ಇಲ್ಲ 3 ತಿಂಗಳಿಗೆ ಒಂದ್ಸರಿ ಒಂದು AMC programmes ಅಂತ ಅಟೆಂಡ್ ಮಾಡ್ತಿದ್ದೆ. 3 ತಿಂಗಳು ಅಟೆಂಡ್ ಮಾಡ್ದೆ. ಮತ್ತೆ ಭಾವ ಸಮಾಧಿ ಕೂಡ ಅಟೆಂಡ್ ಮಾಡ್ದೆ. ತುಂಬಾ ಬದಲಾವಣೆ ಆಯ್ತು ಗುರುಜಿ. ನನ್ನಲ್ಲಿ ಏನು ದೈಹಿಕ ಸಮಸ್ಯೆಗಳಿಲ್ಲ. ಅಂದ್ರೆ ಆಹಾರ ಪದ್ಧತಿನ ಪಾಲನೆ ಮಾಡ್ಕೊಂಡು ನಿಯಮಿತವಾದ ಪ್ರಾಣಾಯಾಮ ಮಾಡ್ಕೊಂತ ಹೋದ್ರೆ ಏನು ಸಮಸ್ಯೆ ಬರಲ್ಲ. ಅದೇ ರೀತಿ ನನ್ನ ಪತ್ನಿ ಮತ್ತೆ ಮಗಳನ್ನ ಕೂಡ ಒಂದು ಸ್ಪೆಷಲ್ AMC ಗೆ ಕರ್ಕೊಂಡ್ ಬಂದಿದ್ದೆ ಗುರುಜಿ. ಕರ್ಕೊಂಡ್ ಬಂದಿದ್ದೆ. ಈಗ ನಾವ್ ಅದೇ ಇದ್ರಲ್ಲಿ ಇದೀವಿ. ಅದನ್ನ ಪಾಲನೆ ಮಾಡ್ಬೇಕು ಅನ್ನೋದು ನನ್ನ ಒಂದು ಎಲ್ಲಾರ್ಗು ಹೇಳ್ಬೇಕಿತ್ತು. ಅದಕ್ಕೋಸ್ಕರ ಒಂದೊಳ್ಳೆ ಅವಕಾಶ ಸಿಕ್ಕಿದೆ.
ಸಂತೋಷ ಸರ್. ಈಗ ತುಂಬಾ ಡೈರೆಕ್ಟ್ ಆಗಿ ಪಿನ್ ಪಾಯಿಂಟ್ ಆಗಿ ಹೇಳ್ಬೇಕಂದ್ರೆ ಮೇಜರ್ ಆಗಿ ನಿಮ್ಮಲ್ಲಿ ಏನ್ ಡಿಫ್ರೆನ್ಸ್, ನೀವು ಸರ್ವಸಮೃದ್ಧಿ ಯೋಗ ನಿದ್ರಾ ಪರಿವಾರಕ್ಕೆ ಬರೋಕ್ಕಿಂತ ಮುಂಚೆ ಮತ್ತೆ ಬಂದ ನಂತರ ಇದೆಲ್ಲ ಸಾಧನೆ ಮಾಡ್ಕೊಂಡ ನಂತರ ಎದ್ದು ಕಾಣುವ ತರಹ ಕಾಂಟ್ರಾಸ್ಟ್ ಆಗಿ ಏನ್ ಡಿಫ್ರೆನ್ಸ್ ಗುರುತಿಸಬಹುದು ನಿಮ್ಮಲ್ಲಿ ನೀವು?
ಕೇಳಿಸ್ತಾ ಇದೆ ಗುರುಜಿ?
ಕೇಳಿಸ್ತಾ ಇದೆ, ಕೇಳಿಸ್ತಾ ಇದೆ.
ಸೌಂಡ್ ಇದಾಯ್ತಾ?
ನನ್ ಪ್ರಶ್ನೆ ಕೇಳಿಸಿಲ್ವೇನಲ್ಲ?
ಹಾ, ಕೇಳಿಸ್ತಿದೆ ಗುರುಜಿ, ಈಗ ಕೇಳಿಸ್ತಾ ಇದೆ.
ಎಸ್ ಎಸ್.
ಗುರುಜಿ ಏನಿಲ್ಲ, ಮುಂಚೆ ನನಗೆ ಒಂದು ಫೈನಲ್ ಅಂತ ಅನ್ಸ್ಬಿಟ್ಟಿತ್ತು. ಅಂದ್ರೆ ಜೀವನದ ಘಟ್ಟ ಒಂದು ಎಂಡ್ ಅಂತ ಅನ್ಸಿತ್ತು. ಮತ್ತೆ ಹೊಸ ಜೀವ ಬಂದಂಗ ಅನ್ಸಿದೆ. ಅದ್ರ ಜೊತೆಲಿ ಒಂದು ಕಾನ್ಫಿಡೆನ್ಸ್ ಇದೆ. ನೀವೊಂದು ಸ್ಲೋಗನ್ ಹೇಳಿದ್ರಿ ಗುರುಜಿ, ಓಂ ನಮೋ ಭಗವತೆ ವಾಸುದೇವಾಯ ನಮಃ. ಅಂದ್ರೆ ಯಾವ್ದನ್ನು ನಾವು ಒತ್ತಡ ಹಾಕಿ ಮಾಡಂತದಲ್ಲ, ನಾವು ದೇವರ ಒಂದು ಅನುಗ್ರಹದಂತೆ ಹೋಗ್ತಾ ಇರ್ಬೇಕು. ನಾವು ಫೋರ್ಸಿಬಲಿ ನಮ್ಮನ್ನ ನಾವು ಇದ್ ಮಾಡ್ಕೊಳಕ್ ಆಗಲ್ಲ ಅಂತ ಹೇಳಿ, ಅಂದ್ರೆ ನಾವು ದೇವರ ಮೇಲೆ ಭಾರ ಹಾಕ್ಬಿಟ್ಟು ಮುಂದೆ ಹೋಗ್ತಕ್ಕಂಥದ್ದು. ಆ ಸಂದರ್ಭಗಳನ್ನ ಯಾವ ರೀತಿ ತಗೊಂಬೇಕು, ಏನ್ ಅನುಪಾಲನೆ ಮಾಡ್ತೀವಿ, ಯೋಗ ನಿದ್ರಾ ಮಾಡ್ತೀವಿ, ಅಮೃತ ಭೋಜನ ಮಾಡ್ತೀವಿ, ಇಷ್ಟಲ್ದೆ ಪ್ರಾಣಾಯಾಮ ಮಾಡ್ತೀವಿ. ಬಟ್ ಮೇನ್ ಬರ್ತಕ್ಕಂಥದ್ದು ಸಮಾಜದಲ್ಲಿ ನಾವು ಯಾವ ರೀತಿ ಬದುಕ್ಬೇಕು ಅಂತ ನೀವ್ ಹೇಳ್ತಾ ಇದ್ದೀರಿ ಗುರುಜಿ. ಎಲ್ಲದಕ್ಕೂ ಆಸ್ಪತ್ರೆಗಳಿದಾವೆ, ಮನಸ್ಸನ್ನ ಸರ್ ಮಾಡ್ಲಿಕ್ಕೆ ಆಸ್ಪತ್ರೆಗಳಿಲ್ಲ. ಅದರ ಒಂದು ಸಲುವಾಗಿ ಒಂದು ಒಂದು ಇದನ್ನ ಪ್ರಾಯೋಗಿಕವಾಗಿ ಮಾಡ್ಕೊಂತ ಬಂದಿದೀವಿ. ಬಟ್ ಇದು ಯಾರಿಗೂ ಅಷ್ಟ್ ಅರ್ಥ ಆಗ್ತಿಲ್ಲ ಅಂತ. ಅದಕ್ಕೆ ಈಗ ನಾವು ಯಾವ್ದೇ ಸಂದರ್ಭ ಬಂದ್ರು ಏನೋ ಒಂದು ಒಳ್ಳೇದಾಗುತ್ತೆ ಅನ್ನೋ ಒಂದು ಕನ್ಫರ್ಮೇಶನ್ ಇದೆ ಗುರುಜಿ ನನಗೆ. ಅದೊಂದು ಭರವಸೆ ಇದೆ. ಯಾವ್ದು ಅಷ್ಟು ಆತಂಕ ಬರಲ್ಲ. ಮೇಜರ್ ಆತಂಕ ಭಯನ ಸ್ವಲ್ಪ ಕಡಿಮೆ ಆಗಿದೆ ಗುರುಜಿ.
ಎಸ್ ಎಸ್, ತುಂಬಾ ಚೆನ್ನಾಗಿ ಹೇಳಿದ್ರಿ ಸರ್. ಎಲ್ಲಿವರೆಗೆ ನಮ್ಗೆ ಭರವಸೆ ಜಾಸ್ತಿ ಇರುತ್ತಲ್ಲ ಅಲ್ಲಿವರೆಗೆ ಆತಂಕ, ಭಯ, ಉದ್ವೇಗ, ಏನೋ ಹೆದರಿ ಅದೆಲ್ಲ ಕಮ್ಮಿ ಆಗ್ತಾ ಇರುತ್ತೆ. ನಮ್ಗೆ ತುಂಬಾ ಭಯ, ಉದ್ವೇಗ, ಆತಂಕ ಇದೆ ಅಂದ್ರೆ ನಮ್ಗೆ ಭರವಸೆ ಕಡಿಮೆ ಅಂತ ಅದು ತೋರಿಸ್ಕೊಟ್ಬಿಡುತ್ತೆ. ಅಂದ್ರೆ ಪ್ರಾಬಬ್ಲಿ ಇವತ್ತಿನ ಇವತ್ತಿನ ಒಂದು ಜನಜೀವನದಲ್ಲಿ ಬಹಳ ಜನರಿಗೆ ತುಂಬಾ ಅವಶ್ಯಕತೆ ಇರೋದು ಒಂದು ಟ್ರೀಟ್ಮೆಂಟ್, ಒಂದು ಸಾಧನೆ ಅಥವಾ ಇನ್ನೇನೋ ಬೇರೆ ಬೇರೆ ಚಟುವಟಿಕೆಗಳು, ಅದೆಲ್ಲ ಸೆಕೆಂಡರಿ. ಆದ್ರೆ ಅದೆಲ್ಲದಕ್ಕೆ ಅಡಿಪಾಯವಾಗಿ ಅವರಿಗೆ ನೀವು ಹೇಳ್ದ ಹಾಗೆ ಒಂದು ಭರವಸೆ ಬರ್ಬೇಕು, ತನ್ನ ಮೇಲೆ ಅಥವಾ ದೇವ್ರ ಮೇಲೆ ಏನೋ ಒಂದು ಒಳ್ಳೇದಾಗತ್ತೆ ಅನ್ನುವ ಭರವಸೆ ಬಂದ್ರೆ ತನ್ನಷ್ಟಕ್ಕೆ ಮನುಷ್ಯನ ಒಳಗಡೆಯಿಂದ ಶಕ್ತಿ ಜನರೇಟ್ ಆಗುತ್ತೆ. ಆ ಶಕ್ತಿ ಆಟೋಮೆಟಿಕ್ ಆಗಿ ಲೀಡ್ ಮಾಡುತ್ತೆ. ತುಂಬಾ ಚೆನ್ನಾಗಿ ಹೇಳಿದ್ರಿ.
ಗುರುಜಿ.
ಓಕೆ, ತುಂಬಾ ಖುಷಿ ಆಯ್ತು ಇವತ್ತು ನಿಮ್ ಜೊತೆಗೆ ಇಷ್ಟೊತ್ತಿದ್ದಿದ್ದು ಮತ್ತೆ ನೀವು ನಿಮ್ಮ ಅನಿಸಿಕೆಗಳನ್ನ ಶೇರ್ ಮಾಡಿದ್ದು. ಸೊ ಇದನ್ನ ವಿಡಿಯೋವನ್ನ ಸಾಕಷ್ಟು ಜನ ನಮ್ಮ ವೀಕ್ಷಕರು ನೋಡ್ತಾರೆ. ನಿಮ್ ಕಡೆಯಿಂದ ಅವರಿಗೆ ಏನಾದ್ರೂ ಸಜೆಷನ್ಸ್ ಇದೆಯಾ? ಈಗ ನಿಮ್ ತರಹ ಸಮಸ್ಯೆಗಳನ್ನ ಬಹಳಷ್ಟು ಜನ ಅನುಭವಿಸ್ತಾ ಇರಬಹುದು ಅಲ್ವಾ? ಅಫ್ಕೋರ್ಸ್ ನಮ್ಮ ಈ ಸರ್ವ ಸಮೃದ್ಧಿ ಯೋಗ ನಿದ್ರಾ ಪರಿವಾರದಲ್ಲಿ ಯಾರು ಬೇಕಾದ್ರೂ ಬಂದು ಜಾಯಿನ್ ಆಗ್ಬಹುದು. ಅದಕ್ಕೆ ಸಂಬಂಧಪಟ್ಟ ಲಿಂಕ್ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ. ಅದರ ಜೊತೆಗೆ ಅದು ಬಿಟ್ಟು ಅಥವಾ ನಿಮ್ಮ ವೈಯಕ್ತಿಕ ಜೀವನದಿಂದ ನೀವು ಅವರಿಗೆ ಯಾವ ತರಹ ನೋಡುವವರಿಗೆ ಮಾರ್ಗದರ್ಶನ ಮಾಡೋದಕ್ಕೆ ಅಥವಾ ಸಲಹೆ ಕೊಡೋದಕ್ಕೆ ಇಷ್ಟಪಡ್ತೀರಿ ಅಂತ?
ಖಂಡಿತ ಗುರುಜಿ. ಈಗ ಯಾವ್ದಾದ್ರು ಒಂದು ಸಾಧನೆ ಮಾಡ್ಬೇಕು ಅಂದ್ರೆ ಹುಟ್ಟಿದ್ಮೇಲೆ ಸಂಕಲ್ಪ ಇರ್ಬೇಕು. ಸಂಕಲ್ಪ ಅಂದ್ರೇನು, ಸಂಸ್ಕಾರ ಅಂದ್ರೇನು, ಆಹಾರ ಪದ್ಧತಿ ಅಂದ್ರೇನು, ಪ್ರಾಣಾಯಾಮ ಅಂದ್ರೇನು, ಯೋಗ ನಿದ್ರಾ ಅಂದ್ರೇನು, ಅಂದ್ರೆ ಅದಕ್ಕೆಲ್ಲ ಒಂದು ಏನೋ ಪೂರ್ವಜವಾಗಿ ನಾವೇನೋ ಪಡ್ಕೊಂಡ್ ಬಂದಿರೋ ಗುರುಜಿ. ನಿಮ್ಮ ಹತ್ರ ನಾವು ಬರ್ಬೇಕು ಅಂದ್ರೆ ಏನೋ ಒಂದ್ ಲಿಂಕ್ ಇರುತ್ತೆ. ಅದೇ ರೀತಿ ಎಲ್ಲರಿಗೂ ಒಂದು ಕೆಟ್ಟ ಸಮಯ ಬರುತ್ತೆ, ಒಳ್ಳೆ ಸಮಯ ಬರುತ್ತೆ. ಆರೋಗ್ಯದಲ್ಲಿ ಏರುಪೇರು ಆಗ್ಬೋದು, ಮಾನಸಿಕವಾಗಿ ತೊಂದರೆ ಆಗ್ಬೋದು. ಅಂತ ಸಂದರ್ಭದಲ್ಲಿ ದಿಟ್ಟ ನಿರ್ಧಾರ ತಗೊಂಡ್ಬಿಡ್ತಾರೆ. ಅಂದ್ರೆ ನಾನು ಉಳಿಯಲ್ಲ ಅಂತನೋ ಅಥವಾ ನಂದು ಮುಗಿದು ಹೋಯ್ತು ಅನ್ನೋ ಸಂದರ್ಭದಲ್ಲಿ, ಕೊನೆ ಸಂದರ್ಭದಲ್ಲಿ ಅಥವಾ ಮುಂಚಿತವಾಗಿ ಆಗ್ಲಿ ಕೆಲವೊಂದು ಹಿರೀಕರು ಮಾಡ್ಕೊಂಡ್ ಬಂದಿರ್ತಕ್ಕಂತ ಯೋಗ ಧ್ಯಾನ ಇವುಗಳನ್ನ ಅಳವಡಿಸ್ಕೊಂತ ಇದ್ರ ಕಡೆ ಒಲವು ತೋರಿಸಿ ಸಮಾಜದಲ್ಲಿ ಉತ್ತಮವಾದ ಸಾಧನೆ ಮಾಡ್ಬೋದು ಗುರುಜಿ. ಅಂದ್ರೆ ಅದನ್ನ ಪಾಲಿಸ್ಬೇಕು. ಕೇವಲ ಇದನ್ನ ಯಾವುದೇ ರೀತಿಯಲ್ಲಿ ನಾವು ಶಂಕೆ ವ್ಯಕ್ತಪಡಿಸೋ ಅವಶ್ಯಕತೆ ಇಲ್ಲ. ಈಗ ನಾನ್ ಬಂದಿದ್ದ ಉದ್ದೇಶ ಇದ್ರೆ ನನ್ನ ಜೀವ ಉಳಿಸ್ಕೊಳಕ್ ಬಂದಿದ್ದೆ ಬಿಟ್ರೆ ನನಗ ಬೇರೆ ಯಾವ ಅಗತ್ಯತೆ ಇರ್ಲಿಲ್ಲ. ನನಗೆ ಅಂತಿಮವಾಗಿ ಜೀವ ಉಳಿಸ್ಕೊಬೇಕಿತ್ತು ಅಥವಾ ನಾನೇನೋ ಒಂದು ಸಾಧನೆ ಮಾಡ್ಬೇಕಿತ್ತು, ನನ್ನಲ್ಲಿರ್ತಕ್ಕಂಥ ಸಮಸ್ಯೆನ ದೂರ ಮಾಡ್ಕೊಂಡು ಬಂದಿದ್ರಿಂದ ನನಗೆ ಒಳ್ಳೇದಾಗಿದೆ. ಈ ವಿಷಯನ ನೇರವಾಗಿ ಧೈರ್ಯವಾಗಿ ಎಲ್ಲರಿಗೂ ಹೇಳ್ತೀನಿ. ನಿಮ್ಮಲ್ಲಿ ಏನು ಆಹಾರ ಪದ್ಧತಿ ಇರ್ಬೋದು, ಇವತ್ತಿನ ದಿನದಲ್ಲಿ ಜಂಜಾಟದಲ್ಲಿ ಏನ್ ಬದುಕ್ತಾ ಇದೀವಿ, ಆಹಾರ ಪದ್ಧತಿ ಇರ್ಬೋದು, ನಮ್ಮ ಏನು ಇದು ಯೋಗ ಧ್ಯಾನಗಳ ಮಹತ್ವ ಬೇಕು ಗೊತ್ತಿರೋ ಅಂತಕ್ಕರು ಖಂಡಿತ. ಇನ್ನೊಂದು ಗುರುಜಿ, ದೇಶದ ಯಾವುದೇ ಮೂಲೆಯಿಂದ ಈ ಇದಕ್ಕೆ ಪಾಲ್ಗೊಳ್ಬೋದು. ನಾನು ನೋಡಿದೀನಿ ಗುರುಜಿ, ವಿದೇಶದಿಂದ ಕೂಡ ನಿಮ್ಮ ಇದರಲ್ಲಿ ಪರಿವಾರದಲ್ಲಿ ಜಾಯಿನ್ ಆಗಿದ್ರು. ಅಂದ್ರೆ ಕನ್ನಡಿಗರು ಎಲ್ಲ ಹೊರಗಡೆ ಹೋಗಿರ್ತಕ್ಕಂಥವ್ರು, ಅಥವಾ ಈವನ್ ಇಂಗ್ಲಿಷ್ ಅಲ್ಲೂ ಕೂಡ ನೀವು ಇದ್ ಮಾಡ್ತೀರಾ, ಜಾಯಿನ್ ಆಗಿದ್ರು. ಅವ್ರಿಗೆಲ್ಲ ಒಳ್ಳೇದಾಗಿದೆ ಅಂತ ನಾನು ಭಾವಿಸ್ತೇನೆ. ತುಂಬಾ ಜನ ರಿಪೀಟೆಡ್ ಆಗಿ AMCಗಳು, BSTಗಳು ಮಾಡ್ತಾ ಇದ್ದಾರೆ. ಅಂದ್ರೆ ಅವ್ರ ಸಾಧನೆ ತಕ್ಕಂಗೆ ಎಲ್ಲ ಇದನ್ ಮಾಡ್ತಿದ್ದಾರೆ. ಇದನ್ನ ಬಳಸ್ಕೊಳೋದು ತುಂಬಾ ಅಗತ್ಯತೆ ಇದೆ ಅಂತ ನಾನಂತ ಭಾವಿಸ್ತೀನಿ ಗುರುಜಿ. ಓಕೆ.
<laughs> Thank you sir. ಇನ್ನೊಂದು ಪರ್ಸನಲ್, ನಿಮ್ ಪರ್ಸನಲ್ ಒಂದು ಕ್ವಶನ್, ಈ ಅವಕಾಶವನ್ನು ನಾನು ಬಳಸ್ಕೊಂತೀನಿ. ನೀವು ನಮ್ ಜೊತೆಗೆ ಅಥವಾ ನಮ್ಮ ಪರಿವಾರದಲ್ಲಿ ಒಬ್ಬ ಸದಸ್ಯರಾಗಿ ಭಾಗವಹಿಸ್ತಾ ಇದ್ರು ಕೂಡ ವೈಯಕ್ತಿಕ ಜೀವನದಲ್ಲಿ ತುಂಬಾ ಹೈ ಲೆವೆಲ್ ಅಚೀವ್ ಮಾಡಿದವರು. ನಿಮ್ಗೆ ಗೋಲ್ಡ್ ಮೆಡಲ್ ಕೂಡ ಬಂದಿದ್ದು ಅಲ್ಲೆಲ್ಲ ನೋಡಿದೆ, ನಾನು ನಿಮ್ಗೆ ಅಭಿನಂದಿಸಿದೆ. ಬಟ್ ಅದ್ರ ಬಗ್ಗೆ ಅಷ್ಟೊಂದು ವಿವರವಾಗಿ ಹೇಳುವಷ್ಟು ನನಗೆ ನೆನಪಿಲ್ಲ. ದಯವಿಟ್ಟು ನಮ್ಮ ವೀಕ್ಷಕರಿಗೆ ನಿಮ್ದು ಯಾವ್ದ್ರಲ್ಲಿ ಮೆಡಲ್ ಬಂತು ಅದ್ರ ಬಗ್ಗೆ ಒಂದ್ ಸ್ವಲ್ಪ ಹೇಳಿದ್ರೆ ಈ ನಾವು ಇನ್ನೊಂದ್ ಸಾರಿ ನಿಮ್ಗೆ ಅಭಿನಂದನೆ ಮಾಡ್ಲಿಕ್ಕೆ ಒಂದು ಅವಕಾಶ ಆಗತ್ತೆ ಅಂತ ಅನ್ಕೊಂಡಿದ್ದೀನಿ.
ಹೌದು, ನಾನು ವೃತ್ತಿ 10 ವರ್ಷ ಸೇವೆಗಳನ್ನ ಸಲ್ಲಿಸಿ ಆಹಾರನ ಆರೋಗ್ಯನ ಸುಧಾರಿಸ್ಕೊಳೋದಕ್ಕೆ ಮತ್ತೆ ಸ್ವಲ್ಪ ಹೆಚ್ಚಿನ ಜ್ಞಾನ ಪಡ್ಲಿಕ್ಕೋಸ್ಕರ ಸ್ವಲ್ಪ ವಿಶ್ರಾಂತಿ, ಅಂದ್ರೆ ಸ್ವಲ್ಪ ಫಿಸಿಕಲ್ ವರ್ಕ್ ಕಡಿಮೆ ಮಾಡ್ಕೊಂಡ್ಲಿಕ್ಕೆ, ಸ್ವಲ್ಪ ಮತ್ತೆ ಹೆಚ್ಚಿನ ವಿದ್ಯಾರ್ಹತೆ ವಿದ್ಯಾರ್ಜನೆಗಾಗಿ ನಾನು ಉನ್ನತ ಶಿಕ್ಷಣಕ್ಕಾಗಿ ಬಂದೆ ಗುರುಜಿ ಶಿವಮೊಗ್ಗಕ್ಕೆ. ಬಂದ ಸಂದರ್ಭದಲ್ಲಿ ನನ್ನ ಸಮಸ್ಯೆ ಮಾತ್ರ ಹಾಗೆ ಇತ್ತು. ಇದೇನೋ ದೈಹಿಕ ಮಾನಸಿಕ ಸಮಸ್ಯೆ ಏನು ಹೋಗಿರ್ಲಿಲ್ಲ. ಆ ಸಂದರ್ಭದಲ್ಲಿ ಅಲ್ಲಿ ತಕ್ಷಣ ಬಹಳ ವರ್ಷದಿಂದ ನಂತರ ನಾನು ಶಿಕ್ಷಣಕ್ಕೆ ಬಂದಾಗ ನನಗೆ ಹೊರೆ ಅನ್ಸ್ತು. ಅಂದ್ರೆ ಅದನ್ನ ಅರ್ಗಿಸ್ಕೊಳಕ್ ಆಗ್ಲಿಲ್ಲ. ಅದಾಗಿ ಕೂಡ ನಾನು ಉತ್ತಮ ವಿದ್ಯಾರ್ಥಿನೇ, ಉತ್ತಮವಾಗಿ ಎಲ್ಲ ಮಾಡ್ತಿದ್ದೆ. ಒಂದ್ ಸಂದರ್ಭದಲ್ಲಿ ಘಾಸಿ ಆಯ್ತು. ಅಂದ್ರೆ ನನಗೆ ಇದು ಆಗುತ್ತಾ ಆಗಲ್ವಾ ಅಂತ ದೈಹಿಕ ನನ್ನ ಆರೋಗ್ಯ ಸಮಸ್ಯೆ ಎದುರುಗಡೆ ನನ್ನ ಶೈಕ್ಷಣಿಕ ಪ್ರಗತಿ ಕುಂಠಿತ ಆಗುತ್ತೇನೋ ಅನ್ನೋ ಒಂದು ಆತಂಕ ಬಂದ್ಬಿಡ್ತು. ಅಂತ ಸಂದರ್ಭದಲ್ಲಿ ನೀವು ನನ್ಗೆ ಸಹಾಯ ಮಾಡಿದ್ರಿ. ಆ ಯಾವಾಗ ಅದ್ ಆತಂಕ ಅದಾಗದೇ ಪರಿವಾರಕ್ಕೆ ಸೇರಿದಾಗ ಆತಂಕ ಹೋಯ್ತು, ನನ್ನ ಪ್ರಗತಿ ಜಾಸ್ತಿ ಆಯ್ತು ಗುರುಜಿ. ಜಾಸ್ತಿ ಆಗಿ ನಾನು 3 ಚಿನ್ನದ ಪದಕಗಳನ್ನ ಪಡ್ಕೊಂಡೆ. ಆಶೀರ್ವಾದ ನನ್ನ ಎಲ್ಲ ಕಾಲೇಜು ವಿಶ್ವವಿದ್ಯಾಲಯದ ಗುರು ಹಿರಿಯರ ಆಶೀರ್ವಾದ ಮತ್ತೆ ನಿಮ್ಮ ಆಶೀರ್ವಾದದಿಂದ, ತಂದೆ ತಾಯಿಗಳ ಆಶೀರ್ವಾದದಿಂದ ಪಡ್ಕೊಂಡೆ. ಅದನ್ನ ನಾನು ಹೇಳ್ಕೊಳಕ್ಕೆ ಇಷ್ಟಪಡ್ತೀನಿ ಗುರುಜಿ. 3 ಚಿನ್ನ ಪದಕ ಪಡ್ಕೊಂಡೆ. ಮತ್ತೆ ಅದಾದ ನಂತರ ನನಗೀಗ ಯಾವ ದೈಹಿಕ ಸಮಸ್ಯೆಗಳು ಇಲ್ಲ. ಬಂದ್ರೆ ಅದು ಆಹಾರಕ್ಕೆ ಸಂಬಂಧಪಟ್ಟಂಗೆ ಬರುತ್ತೆ. ಆಹಾರಗಳನ್ನ ನಾನು ಕಡಿಮೆ ಮಾಡ್ಕೊಂತಿದ್ದೀನಿ. ಮತ್ತೆ ನಾನು ಯಥಾವತ್ತಾಗಿ ಕೆಲವೊಂದ್ಸರಿ ಪಾಲನೆ ಮಾಡಕ್ ಆಗೋದಿಲ್ಲ ಗುರುಜಿ. ಅಂತ ಸಂದರ್ಭದಲ್ಲಿ ಪ್ರಾಬ್ಲಮ್ ಆಗ್ತವೆ. ಬಟ್ ಇದನ್ನ ಪಾಲನೆ ಮಾಡ್ತಾ ಹೋದಲ್ಲಿ ನಮ್ಗೆ ಒಳ್ಳೇದಾಗ್ತದೆ ಗುರುಜಿ. ಸಾಧನೆಗಳು ಮಾಡ್ತಾ ಇದೀನಿ ಗುರುಜಿ. ಈಗ ಮತ್ತೆ ಕಾನ್ವೊಕೇಶನ್ ಅಂತ ಹೋಗಿದ್ದೆ ಒಂದು ಕೇರಳದಲ್ಲಿ, ಅಲ್ಲಿ ಕೂಡ ಎರಡನೇ ಇದು ನನಗೆ ಪ್ರಶಸ್ತಿ ಬಂತು ಗುರುಜಿ, ಮೆಡಲ್ ಬಂತು. ಮತ್ತೆ ನಾನು ಹವ್ಯಾಸಿ ಸಾಹಿತಿ ಬರಿತೀನಿ ಗುರುಜಿ, ಪಶು ವೈದ್ಯ ಸಾಹಿತ್ಯ ಲೋಕಕ್ಕೆ. ಬಹಳ ದಿನದಿಂದ ಅದು ಬರೆಯಕ್ ಆಗಿರ್ಲಿಲ್ಲ. ಈಗ ಅದನ್ನ ಎತ್ಕೊಂಡಾಗ ನನ್ಗೆ ಸ್ವಲ್ಪ ಏನಾದ್ರು ಹೊಸದೇನೋ ಇದನ್ನು ಶುರು ಮಾಡ್ತಾ ಇದೀನಿ ಗುರುಜಿ. ಇದೆಲ್ಲಾ ಸಾಧನೆ ಮಾಡಿದೀನಿ ಗುರುಜಿ.
ಅಭಿನಂದನೆಗಳು ಸರ್, ತುಂಬಾ ಖುಷಿ ಆಯ್ತು ನಿಮ್ಮ ಜೊತೆಗೆ ಇರೋದು.
Thank you.
ಸೊ ನಿಮ್ಮ ಬದುಕು ಹೀಗೆ ಇನ್ನು ವಿಶಾಲವಾಗಿ ಬೆಳೀಲಿ, ನಿಮ್ಮಿಂದ ಇನ್ನು ಉತ್ತಮವಾದಂತಹ ಸಾಹಿತ್ಯಗಳು, ನಿಮ್ಮ ಸರ್ವೀಸು ಎಲ್ರಿಗೂ ಸಿಗ್ಲಿ. ವಿಶೇಷವಾಗಿ ನಿಮ್ಮ ವೈಯಕ್ತಿಕ ಕ್ಷೇತ್ರದಲ್ಲಿ, ಪಶು ವೈದ್ಯಕೀಯ ಕ್ಷೇತ್ರದಲ್ಲಿ ತುಂಬಾ ಒಳ್ಳೆ ರೀತಿಯಲ್ಲಿ ನಿಮ್ಮ ಸಾಧನೆ ಇನ್ನೂ ಮುಂದುವರಿಲಿ ಅಂತ ನನ್ನ ಹಾರೈಕೆ. ಇವತ್ತು ನಮ್ ಜೊತೆಗೆ ಇಷ್ಟೊತ್ತು ಇದ್ದಿದ್ದಕ್ಕೆ ನಿಮ್ಗೆ ತುಂಬಾ ಧನ್ಯವಾದಗಳು ಕೂಡ. ಹಾಗೇನೆ ವೀಕ್ಷಕರೇ, ನಿಮ್ಗೆ ತುಂಬಾ ಇಂಪಾರ್ಟೆಂಟ್ ಏನಂದ್ರೆ, ಈ ಒಂದು ಸಾಧನೆ ಇವತ್ತಿನ ಬದುಕಿನಲ್ಲಿ ಪ್ರತಿಯೊಬ್ಬರಿಗೆ ಕೂಡ ಅಗತ್ಯ ಇರುವಂತದ್ದು. ನಮ್ಮನ್ನ ನಾವು ಮಾನಸಿಕವಾಗಿ ಚೆನ್ನಾಗಿ ಇಟ್ಕೊಳ್ಳೋದನ್ನ ಕಲ್ತ್ಕೊಂಡ್ರೆ ನಾವು ಜೀವನದಲ್ಲಿ ಏನ್ ಮಾಡ್ತಿದೀವಿ ಅದನ್ನ ತುಂಬಾ ಚೆನ್ನಾಗಿ ಮಾಡೋದಕ್ಕೆ ನಮ್ಗೆ ಖಂಡಿತ ಶಕ್ತಿ ಬರುತ್ತೆ. ನೀವು ಕೂಡ ಈ ಕಾರ್ಯಕ್ರಮದ ಜೊತೆಗೆ ಭಾಗವಹಿಸಿ ಯೋಗ ನಿದ್ರೆಯ ಮೂಲಕ ನಿಮ್ಮ ಮನಸ್ಸನ್ನ ತುಂಬಾ ಆಳವಾಗಿ ಪ್ರಶಾಂತ ಮಾಡ್ಕೊಳ್ಳೋದು ಹೇಗೆ ಅನ್ನೋದನ್ನು ಕಲ್ತ್ಕೊಳ್ಬಹುದು. ಉಚಿತವಾದ 3 ದಿವಸದ ತರಗತಿಗಳ ಮೂಲಕ ನೀವು ಆರಂಭ ಮಾಡಬಹುದು. ಈ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಹಾಕಿದ್ದೀನಿ, ನೀವು ಬಂದು ಜಾಯಿನ್ ಆಗಿದ್ರ ಒಂದು ಅವಕಾಶವನ್ನ ಬಳಸಿಕೊಳ್ಳಿ ಅಂತ ಹೇಳ್ತಾ ಇದ್ದೇನೆ. ನಿಮ್ಗೆ ಇನ್ನೊಮ್ಮೆ ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ.
ಧನ್ಯವಾದಗಳು. ಜೈ ಗುರುದೇವ್. ಧನ್ಯವಾದಗಳು ಗುರುಜಿ.
ಜೈ ಗುರು.